ಹಾಯ್ ಹಲೋ ನಮಸ್ಕಾರ friends, R H A to Z creation Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಾರ ಹದಿನಾಲ್ಕನೇ ಹದಿಮೂರನೇ ವಾರ ಮುಗೀತು, ಹದಿನಾಲ್ಕನೇ ವಾರ ನಾಳೆ ಸೋಮವಾರಕ್ಕೆ ಸ್ಟಾರ್ಟ್ ಆಗುತ್ತೆ. ಹದಿಮೂರನೇ ವಾರದ ಕೆಲವೊಂದಷ್ಟು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಈ ವಾರದ ಆಟ ಹೇಗಿತ್ತು ನಿಮ್ಮ ಪ್ರಕಾರ? ಈಗ ಉಳಿದಿರೋದು ಒಂಬತ್ತು ಜನ ನಿಮಗೆ ಗೊತ್ತಿದೆ. ರಜತ್, ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ, ಮಂಜು, ಗೌತಮಿ, ಹನುಮಂತ, ಧನ್ರಾಜ್. ಸೊ ಇಷ್ಟು ಜನ, ಒಂಬತ್ತು ಜನ, ಚೈತ್ರ, ಇಷ್ಟು ಜನ, ಒಂಬತ್ತು ಜನ ಒಳಗಡೆ ಇದ್ದಾರೆ. ಯಾರಿರ್ತಾರೆ, ಯಾರು ಹೋಗ್ತಾರೆ ನಿಮ್ಮ ಪ್ರಕಾರ? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಫ್ರೆಂಡ್ಸ್, ರಜತ್ತು ಹೋದ ವಾರ ಅಂದರೆ ಈ ವಾರ, ಕಳೆದ ವಾರ ಕ್ಯಾಪ್ಟನ್ಸಿಯಲ್ಲಿ ಸೆಲೆಕ್ಟ್ ಆಗಿದ್ದ, ಗೆದ್ದ, ಕ್ಯಾಪ್ಟನ್ ಆದ, ಮನೆಯೆಲ್ಲ ನಿಭಾಯಿಸೋ ಇದು ಕ್ಯಾಪ್ಟನ್ಸಿ ಅವನಿಗೆ ಸಿಕ್ತು. ಸೊ ಅದೇ ಹ್ಯಾಪಿ, ಎಲ್ಲ ಚೆನ್ನಾಗಿ ಆಡ್ತಾನೆ, ಎಲ್ಲ ಓಕೆ. ಬಟ್ ಟಾರ್ಗೆಟಿಂಗ್ ಮನುಷ್ಯ, ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಟಾರ್ಗೆಟಿಂಗ್ ಜಾಸ್ತಿ ಒಂದು ಅಂತ. ಬಟ್ ಈ ವಾರ ಏನು ಮಾಡಿದ್ದಾನೆ, ಫೇವರಿಸಮ್ ಫೇವರಿಸಮ್ ಮಾಡ್ತಿದ್ದಾನೆ. ತನಗೆ ಯಾರು ಬೇಕೋ ಅವ್ರಿಗೆ ಏನು ಫೇವರಿಸಮ್ ಮಾಡೋದು, ಒಂಥರ ಏನಂತಾರೆ, ತನಗೆ ಯಾರು ಬೇಡ ಅನ್ನೋರನ್ನ ಟಾರ್ಗೆಟ್ ಮಾಡೋದು, ಈ ಥರ ಮಾಡ್ತಾಯಿದ್ದಾನೆ. ಸೊ ಅದು ನನಗೆ ಸರಿ ಕಾಣಿಸ್. ಈ ಬಿಗ್ ಬಾಸ್ ಮನೇಲಿ ಫೇವರಿಸಮ್ ಯಾಕೆ? ನನ್ನ ಕ್ವಶನ್, ಬಿಗ್ ಬಾಸ್ ಮನೇಲಿ ಫೇವರಿಸಮ್ ಯಾಕೆ? ಟಾರ್ಗೆಟಿಂಗ್ ಓಕೆ, ತಾನು ಗೆಲ್ಲಬೇಕು, ತಾ ನಾನೇ ಗೆಲ್ಲಬೇಕು ಅನ್ನೋದರಲ್ಲಿ ಇನ್ನೊಬ್ಬರನ್ನ ಸೋಲಿಸಿ ಟಾರ್ಗೆಟ್ ಮಾಡಿ ಅವರು ತಪ್ಪು ಅಂತ ಪ್ರೂವ್ ಮಾಡಿ ತಾನು ಗೆಲ್ಲೋದು ಸ್ವಾರ್ಥ, ಮತ್ತು ತನ್ನ ಆಟಕ್ಕೆ ತಾನು ಗೆಲ್ಲಬೇಕು, ತಾನು ಕಪ್ ತೊಗೊಂಡು ಹೋಗಬೇಕು ಅನ್ನೋದಕ್ಕೆ ಅವ್ನು ಟಾರ್ಗೆಟಿಂಗ್ ಮಾಡಿ ಆಡ್ತಾನೆ ಅನ್ಬೋದು. ಬಟ್ ಫೇವರಿಸಮ್ ಯಾಕೆ? ಫೇವರಿಸಮ್ ಮಾಡ್ಕೊಂಡಿರಂಗಿದ್ರೆ ಮನೆಯಲ್ಲೇ ಇರ್ಬೋದಾಗಿತ್ತಲ್ಲ, ಇಲ್ಲಿ ಯಾಕೆ ಅದೆಲ್ಲ ವರ್ಕ್ ಮಾಡಬೇಕು? ಹನುಮಂತನ ಟಾರ್ಗೆಟ್ ಮಾಡ್ತಾನೆ, ಭವ್ಯನ ಸೇಫ್ ಮಾಡ್ತಾನೆ, ಅವಳು ಗೆಲ್ಲಲಿ ಅಂತ ಸಪೋರ್ಟ್ ಮಾ ಅವನು ಗೆಲ್ಲಲಿ ಅಂದ್ಕೊಳ್ಳೋದಕ್ಕೆ ಒಂದು ಅರ್ಥ ಇದೆ, ಅವನು ಟಾರ್ಗೆಟಿಂಗ್ ಮಾಡಿ ಆಡೋದಕ್ಕೆ ಒಂದು ಅರ್ಥ ಇದೆ. ನಾನು ಗೆಲ್ಲಿ ಅನ್ನೋ ಸ್ವಾರ್ಥದಿಂದ ಟಾರ್ಗೆಟ್ ಮಾಡ್ತಿದ್ದಾನೆ ಅನ್ಕೋಬೋದು. ಬಟ್ ಬೇರೆಯವ್ರನ್ನ ಟಾರ್ಗೆಟ್ ಮಾಡಿ ತಾನು ಕ್ಯಾಪ್ಟನ್ಸಿ ಆಟ, ಕ್ಯಾಪ್ಟನ್ ಕ್ಯಾಪ್ಟನ್ ಆಗಿದ್ದಾನೆ. ಸೊ ಅವನಿಗೆ ವಸ್ತು ಬಿಗ್ ಬಾಸ್ ಒಂದು ಉಸ್ತುವಾರಿ ವಹಿಸಿದ್ದಾರೆ ಅಂದರೆ ಆ ಉಸ್ತುವಾರಿನ ಎಷ್ಟು ನಿಯತ್ತಾಗಿ ಮಾಡ್ಬೇಕು ಇವನು ರಜತ್ತು. ಹೋದ ವಾರ ಎಲ್ಲ ಹಿಂದೆ ಚೈತ್ರಾಗೆ ಬೈತಾ ಇದ್ದ, ಚೈತ್ರ ಸರಿಯಾಗಿ ಉಸ್ತುವಾರಿ ಮಾಡೋದಿಲ್ಲ, ಏ ಸುಳ್ಳು ಅದೆಲ್ಲ ಮಾಡ್ತಾಳೆ, ಹಂಗೆ ಹಿಂಗೆ ಅಂತ ತುಂಬ ಕ ತುಂಬ ಸಾರಿ ಚೈತ್ರನ ಬೈದಿದ್ದಾನೆ, ನೀನು ಉಸ್ತುವಾರಿ ಸರಿಯಾಗಿ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು. ಇವನು ಉಸ್ತುವಾರಿ ಸರಿಯಾಗಿ ಮಾಡ್ತಿದ್ದಾನಾ? ಈ ವಾರ ಎಲ್ಲ ಆಟದಲ್ಲೂ ಇವನು ಮಾಡ್ತಿರೋ ಉಸ್ತುವಾರಿ ಯಾವುದೂ ಸರಿ ಇರಲಿಲ್ಲ. ಯಾಕೆ ಸುದೀಪ್ ಸರ್ ಇವ್ನಿಗೆ ಬೈಬೋದಾಗಿತ್ತಲ್ಲ, ಯಾಕೆ ಅಷ್ಟೊಂದಾಗಿ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಯಾರೂ? ಇವನು ಉಸ್ತುವಾರಿ ಈ ವಾರ ಯಾವುದಂದ್ರೆ ಯಾವುದೂ ಸರಿ ಇರಲಿಲ್ಲ. ಹನುಮಂತನ ಹೊಡೆದಿರೋದು ಯಾಕಂದ್ರೆ ಹೇಳ್ಬೋದಾಯ್ತು, ಒಂದು ಭವ್ಯನ ಟಾ ಇದನ್ನು ಮಾಡ್ತಾನೆ, ಇವ್ರಿಗೆಲ್ಲ ಫೌಲ್ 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 ಅಂದ್ಕೊಂಡು ಹೋಗ್ತಾನಲ್ಲ, ಆವಾಗ ಇವನ್ದು ಇದು ಎಲ್ಲೋಗಿ ಚೈತ್ರ ಮಾಡಿರೋದೆಲ್ಲ ತಪ್ಪು ಇವನಿಗೆ ಉಸ್ತುವಾರಿ ಮಾಡಿರೋದು, ಬಟ್ ಇವನು ಮಾಡಿರೋದೆಲ್ಲ ಸರಿಯಾ? ಈ ವಾರದ ಈ ವಾರ ಇವನು ಮಾಡಿರೋ ಒಂದೇ ಒಂದು ಕರೆಕ್ಟಾಗಿರೋದು ಯಾವುದಾದ್ರೂ ಇದೆ ಅಂತಂದರೆ ಉಸ್ತುವಾರಿ ಯಾವುದು ಸರಿ ಇದೆ ಹೇಳಿ? ಅವ್ನು ಮಾಡಿರೋ ರಜತ್ ಮಾಡಿರೋ ಉಸ್ತುವಾರಿ ಯಾವುದು ಸರಿ ಇಲ್ಲ. ಯಾವುದು ಆ ಬಾಲ್ ಆಟ ಆಗಿರ್ಬೋದು, ಈ ಡಬ್ಬ ಹೊಡೆಯೋದಾಗಿರ್ಬೋದು, ಎರಡು ಕೈಲಿ ಆ ಭವ್ಯ ಹೊಡಿತಿದ್ದಾಳೆ, ಎರಡು ಕೈಯಲ್ಲಿ ಆಟ ಆಡ್ಬೋದು ಅಂತ ಭವ್ಯಂಗೆ ಹೇಳ್ತಾನೆ, ಸಪೋರ್ಟ್ ಮಾಡ್ತಾನೆ. ಬಟ್ ಬೇರೆಯವ್ರು ಆಡಬೇಕಾದ್ರೆ ಇಲ್ಲ, ಒಂದೇ ಕೈ ಯೂಸ್ ಮಾಡಬೇಕು, ಎರಡು ಕೈದು ಆಡೋಂಗಿಲ್ಲ ಅಂತ. ಎರಡು ಕೈ ಆಡೋಂಗಿದ್ರೆ ಬಿಗ್ ಬಾಸ್ ಯಾಕೆ ಆಟ ಕೊಡ್ತಾಯಿದ್ರು ಗುರು? ಇವ್ರ ತಲೆ ಇನ್ನೆಲ್ಲಿದೆ? ಏನು ಉಸ್ತುವಾರಿ ಮಾಡ್ತಾನೆ ಇವನು? ಉಳ್ದಿರೋದು ಇನ್ನೆರಡು ವಾರ. ಇವನು ಕ್ಯಾಪ್ಟನ್ಸಿ ಆಗಿದ್ದಾನೆ, ಯಾವ ಆಟನೂ ಆಡಿಲ್ಲ. ಬಟ್ ಉಸ್ತುವಾರಿ ಯಾರು ನಿಯತ್ತಾಗಿ ಮಾಡಬೇಕಲ್ಲ, ಪ್ರಾಮಾಣಿಕವಾಗಿ ಮಾಡಬೇಕಲ್ಲ, ಅದು ಆಗಿಲ್ಲ. ಆ ಉಸ್ತುವಾರಿನೂ ಪ್ರಾಮಾಣಿಕವಾಗಿ ಮಾಡೋಕ್ಕಾಗಲ್ಲ ಅಂದರೆ ನೀನು ಗೆಲ್ಲಬೇಕನ್ನೋದು ಸರಿ, ಬಟ್ ಆಟ ನೀನು ಆಡ್ತಿಲ್ಲ, ಉಸ್ತುವಾರಿ ಯಾರು ನಿಯತ್ತಾಗಿ ಮಾಡಬೇಕಲ್ಲ. ಯಾಕೆ ಫೇವರಿಸಮ್, ಟಾರ್ಗೆಟಿಂಗ್ ಯಾಕೆ? ಹನುಮಂತನ್ನು ಟಾರ್ಗೆಟ್ ಮಾಡಾಡ್ತೀಯ, ಬೇರೆಯವ್ರನ್ನೂ ಟಾರ್ಗೆಟ್ ಮಾಡ್ತೀಯಾ? ಹನುಮಂತು ಆಡಬೇಕಾದ್ರೂ ಅಷ್ಟೇ, ಹನುಮಂತನಿಗೆ ಫೌಲ್ ಅನ್ನೋದು, ಹನುಮಂತನಿಗೆ ಇದು ಬಾಲ್ ಎಸೆಯೋದಿದೆಯಲ್ಲ, ಅದು ಗೋಲ್ಡ್ ಬಾ ಇದು, ಅದರಲ್ಲೂ ಹಾಗೆ ಮಾಡಿದೆ. ಗೌ ಏನು ಗುರುತು, ತುಂಬ ಮೋಸವಾಗಿ ಆಡ್ದ ಈ ವಾರ ರಜತ್ತು. ಒಂದು ಪ್ರಾಮಾಣಿಕತೆ ಇಲ್ಲ, ಒಂದು ನಿಯತ್ತಿಲ್ಲ. ಭವ್ಯಂಗೆ ಸಪೋರ್ಟ್ ಮಾಡೋದು, ಫೇವರಿಸಮ್ಮು, ಇವೆಲ್ಲ ವರ್ಕೌಟ್ ಆಗೋದಿಲ್ಲ. ನಿನ್ನ ಆಟನ ನೀನು ನಿಯತ್ತಾಗಿ ಆಡು. ಈ ಕರ್ನಾಟಕ ಜನತೆ ನಿಮ್ಮನ್ನು ಓಟ್ ಹಾಕಿ ಗೆಲ್ಲಿಸೋದು ನಿಯತ್ತಾಗಿ ಪ್ರಾಮಾಣಿಕವಾಗಿ ನಿಮ್ಮ ಆಟನೇ ನೀವು ಆಡಲಿ ಅಂತ. ಬಟ್ ಎಲ್ಲೋ ಫೇವರಿಸಮ್ ಮಾಡಿಕೊಂಡು, ಟಾರ್ಗೆಟಿಂಗ್ ಮಾಡಿಕೊಂಡು, ನಿಮಗೆ ಬೇಕಾದವ್ರಿಗೆ ಸಪೋರ್ಟ್ ಮಾಡಿಕೊಂಡು, ಬೇಡದಿರೋರನ್ನ ದೂರ ತಳ್ಳೋದು, ಬೇಡದಿರೋರನ್ನ ಟಾರ್ಗೆಟ್ ಮಾಡೋದು, ಈ ಥರ ಮಾಡಲಿ ಅಂತ ಗೆಲ್ಲಿಸೋದಿಲ್ಲ ರಜತ್. ಸೊ ಇನ್ನೊಂದು ವಾರ ಇರೋದು, ನಿಮ್ಮಂಥವ್ರನ್ನೆಲ್ಲ ಏನು ಓಟ್ ಹಾಕಿ ಗೆಲ್ಲಿಸ್ತಾರೋ. ಇನ್ನು ರಜತ್ ವಿಚಾರ ಬಿಟ್ಟರೆ ಹನುಮಂತು ನಿಜವಾಗ್ಲೂ ಈ ಎಲ್ಲರೂ ಅವನ್ನ ಟಾರ್ಗೆಟ್ ಮಾಡಿದ್ರು, ಯಾರೂ ಅವನ್ನ ಸರಿಯಾಗಿ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಎಲ್ಲರೂ ಅವನಿಗೆ ಕಳಪೆ ಕೊಡೋದು, ಎಲ್ಲರೂ ಅವನ್ನ ಸರಿಯಾಗಿ ಆಡಲ್ಲ ಅನ್ನೋದು, ಅವನು ಬುದ್ಧಿವಂತ, ತುಂಬ ಏನೋ ಇದನ್ನು ಮಾಡಿಕೊಂಡು ಮುಗ್ಧತೆ ಇದೆ, ಬಟ್ ಅವ್ನು ಮುಗ್ಧ ಅಲ್ಲ, ತುಂಬ ಚಾಲಾಕಿದ್ದಾನೆ, ಮೋ ತುಂಬ ಕ್ರಿಮಿನಲ್ಲಾಗಿ ಆಡ್ತಿದ್ದಾನೆ ಅಂತ ಇದೇ ರಜತ್ ಹೇಳಿದ್ದು ಇದೆ, ಭವ್ಯ ಹೇಳಿದ್ದು ಇದೆ. ಅವನು ಸಾಫ್ಟ್ ಅಲ್ಲ, ಅವನು ತುಂಬ ಮೈಂಡ್ ಗೇಮ್ ಆಡ್ತಾನೆ ಅಂತೆಲ್ಲ ಹೇಳಿದರು. ಆದರೆ ಅವನು ಫಸ್ಟ್ ಮೂರನೇ ವಾರ ಅವನು ಬಂದಿರೋದು, ಮೂರನೇ ವಾರಕ್ಕೆ ಅವನು ಬಂದಿರೋದು. ಮೂರನೇ ವಾರದಿಂದ ಇಲ್ಲಿ ಹದಿನಾಲ್ಕನೇ ವಾರದವರೆಗೂ ಅವನು ಎಷ್ಟು ಪ್ರಾಮಾಣಿಕತೆಯಿಂದ, ಎಷ್ಟು ನಿಯತ್ತಾಗಿ ಆಡ್ತಿದ್ದಾನೆ. ಅವನೊಬ್ಬನೇ ಅಷ್ಟು ನಿಯತ್ತಾಗಿ, ಅಷ್ಟು ಪ್ರಾಮಾಣಿಕತೆಯಿಂದ ಆಡ್ತಿರೋದಂದರೆ ಹನುಮಂತ ಒಬ್ಬನೇ. ಅದಕ್ಕೆ ಅಲ್ವಾ ಕ್ಯಾಪ್ಟನ್ಸಿ ಲಾಸ್ಟ್ ಕ ಈಗ ವೋಟಿಂಗು ಲಾಸ್ಟು ಕ್ಯಾಪ್ಟನ್ ಆಗಿರೋದು ಬಿಗ್ ಬಾಸ್ ಮನೆಯಲ್ಲಿ ಲಾಸ್ಟ್ ಸೀಸನ್ ಲೆವೆನಲ್ಲಿ ಈಗ ಲಾಸ್ಟ್ ಕ್ಯಾಪ್ಟನ್ ಆಗಿರೋದು ಅದೇ ಹನುಮಂತು. ಇವಾಗ ಅಷ್ಟು ನಿಯತ್ತಾಗಿ ಆಡ್ತಿರೋದು ಹನುಮಂತು. ಮೂರನೇ ವಾರದ ಮೂರನೇ ವಾರದಲ್ಲಿ ಬಂದಿರೋದು. ಮೂರನೇ ವಾರದಿಂದ ಹದಿನಾಲ್ಕನೇ ವಾರದವರೆಗೂ, ಹದಿನಾಲ್ಕು ಇನ್ನೆರಡು ವಾರ, ಹದಿನೈದು, ಹದಿನಾರು, ಹದಿನಾರನೇ ವಾರದವರೆಗೂ ಕ್ಯಾಪ್ಟನ್ಸಿ ಆಗಿ ಇದ್ದಾನವನು. ಸೊ ಗೆಲ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ಕ್ಯಾಪ್ಟನ್ಸಿ ಆಗಿ ಎಷ್ಟು ಚೆನ್ನಾಗಿ ಪ್ರಾಮಾಣಿಕವಾಗಿ ಆಡ್ತಿದ್ದಾನೆ ಅಂದರೆ ಕರ್ನಾಟಕದ ಜನ ಎಷ್ಟು ಯಾರು ಪ್ರಾಮಾಣಿಕವಾಗಿ ಬಿಗ್ ಬಾಸ್ ಮನೇಲಿ ಯಾರು ಪ್ರಾಮಾಣಿಕವಾಗಿ ನಿಯತ್ತಾಗಿ ಆಡ್ತಿದ್ದಾರೆ ಅಂದರೆ ಮೋಸ್ಟ್ ಆಫ್ the voting ಬರೋದು ಹನುಮಂತನಿಗೆ. ನೀವು ನಿಜವಾ ನಿಜವಾಗ್ಲೂ ಅಷ್ಟು ಪ್ರಾಮಾಣಿಕತೆಯಿಂದ ನಿಯತ್ತಾಗಿ ಆಡ್ತಿದ್ದಾನೆ ಅಂದರೆ ಅದು ಹನುಮಂತು ಮಾತ್ರ. ಯಾಕಂದರೆ ಅವನು ಅವನ ಆಟನ ಅವನು ಆಡ್ತಾ ಇದ್ದಾನೆ, ಫ್ರೆಂಡ್ಶಿಪ್ಪು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾನೆ, ಯಾವುದೇ ಟೆನ್ಷನ್ ಇಲ್ಲದೆ ಫ್ರೀಯಾಗಿ ಕೂಲಾಗಿ ಆಡ್ತಿರೋದಂದರೆ ಹನುಮಂತ ಒಬ್ಬನೇ. ಈಗ ಅವನು ಕ್ಯಾಪ್ಟನ್ನಾಗಿ ಸೆಲೆಕ್ಟ್ ಆಗಿದ್ದಾನೆ, ಫೈನಲ್ ಕ್ಯಾಪ್ಟನ್ನಾಗಿ ಸೆಲೆಕ್ಟ್ ಆಗಿದ್ದಾನೆ. ಬಿಗ್ ಬಾಸ್ ಅವನಿಗೆ ವಿಶ್ ಕೂಡ ಮಾಡ್ತಾರೆ ತುಂಬ, ನೀನು ಲಾಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ನೀನು ಬೆಸ್ಟ್ ಕ್ಯಾಪ್ಟನ್ನು ಅಂತ ಹೇಳಿಬಿಟ್ಟು, ಲಾಸ್ಟ್ ಕ್ಯಾಪ್ಟನ್ ನೀನೇ ಅಂತ ಹೇಳಿಬಿಟ್ಟು. ಸೊ ಹನುಮಂತನ ಫ್ಯಾನ್ಸು ನಿಜವಾಗ್ಲೂ ಅವನ ಆಟನ ಮೆಚ್ಚಿ ಅವನಿಗೆ ಓಟ್ ಹಾಕಿ ಗೆಲ್ಲಿಸಿ ಇಲ್ಲಿವರೆಗೂ ಅವ್ನು ಓಟ್ ಹಾಕಿ ಗೆಲ್ಲಿಸ್ತಿದ್ದಾರೆ ಅಂದರೆ ಸುಮ್ಮ ಸುಮ್ಮನೆ ಏನು ಓಟ್ ಹಾಕ್ತಿಲ್ಲ ಅವನಿಗೆ, ಅವ್ನು ಚೆನ್ನಾಗಿ ಆಡ್ತಿದ್ದಾನಂತಲೇ ಅವ್ನು ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ. ಸೊ ಇನ್ನು ಸುದೀಪ್ ಸರೂ ಒಂದು ಮಾತು ಹೇಳ್ತಾರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಅವನು ಕನ್ನಡಿ ಇದೆ, ಕನ್ನಡಿ ಇದು ಮಾಡ್ಕೊಂಡು ಆಡಿ ಅಂತ ಹೇಳ್ತಿ ಅವ್ನು ಹಾಡದ ಮುಖಾಂತರ ಹೇಳ್ತಾನೆ. ಬಟ್ ಹಾಡ್ದ ಹಾಡ್ದ ಮುಖಾಂತರ ಹೇಳೋದು ನಿಮ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ. ಅವನು ಅಷ್ಟು ಚೆನ್ನಾಗಿ ಅಷ್ಟು ಚಾಲಾಕಿಂದ ಆಡ್ತಾ ಇದ್ದಾನೆ, ಅದು ನಿಮಗೆ ಯಾರಿಗೂ ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ಬೇರೆ ಕಂಟೆಸ್ಟೆಂಟ್ಸ್ಗೆ ಹನುಮಂತನ ಮುಖಾಂತರ ಹೇಳ್ತಾರೆ. ಅವನು ಸಿಂಪಲ್ ಆಗಿದ್ದಾನೆ, ಶರ್ಟು ಒಂದು ಲುಂಗಿ ಹಾಕ್ಕೊಂಡು ಅವನು ತನ್ನ ಪ್ರಾಮಾಣಿಕತೆಯಿಂದ ತಾನು ಯಾರ ಬಗ್ಗೆನೂ ಟೆನ್ಷನ್ ಇಲ್ಲದೆ ನಿಯತ್ತಾಗಿ ಆಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿನ್ನೆ ಸ್ಯಾಟರ್ಡೇ ಮೊನ್ನೆ ಒಂದು ಹಗ್ಗ ಹಗ್ಗದ ಮೇಲೆ ಹತ್ಬಿಟ್ಟು ಬೀಗನ ಕಲೆಕ್ಟ್ ಮಾಡಿ ಮೇಲೆ ಹತ್ಬಿಟ್ಟು ಟ್ರಂಕ್ ಕೀ ತೆಗೆದು ಬಿಗ್ ಬಾಸ್ ಅಂತ ಕೂಗಿಬಿಟ್ಟು ಘೋಷಣೆ ಮಾಡಿ ಅಲ್ಲೇನು ಬಿಗ್ ಬಾಸ್ ಇದನ್ನು ಹಾರಿಸ್ಬಿಟ್ಟು ಇದು ಮಾಡೋದಿತ್ತಲ್ಲ, ಅದರಲ್ಲಿ ಟೂ ಪಾಯಿಂಟ್ ಎರಡು ನಿಮಿಷ ಸಮಥಿಂಗ್ ಇದರಲ್ಲಿ ಹನುಮಂತು ಗೆದ್ದಿರೋದು. ಸೊ ಫಿನಾಲೆಗೆ ಆಯ್ಕೆ ಆಗಿದ್ದಾನೆ. ಮೂರನೇ ಆಯ್ಕೆ, ಫಸ್ಟ್ ಬಂದು ರಜತು, ಎರಡನೇದು ಬಂದು ತ್ರಿವಿಕ್ರಮು, ಮೂರನೇದು ಬಂದು ಹನುಮಂತು. ಹನುಮಂತು ಫಿನಾಲೆಗೆ ಆಯ್ಕೆ ಆಗಿದ್ದಾನೆ ಅಂದರೆ ಖುಷಿ ವಿಚಾರ. ಅವನು ಹನುಮಂತು ಗೆಲ್ಲಿ, ಚೆನ್ನಾಗಿ ಆಟ ಆಡಲಿ. ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂದ್ಕೊಂಡೆ ಫಿನಾಲೆವರೆಗೂ ಬಂದುಬಿಟ್ಟ. ಬಸ್ ನನಗೆ ಸರಿಯಾಗಿ ಆಟ ಆಡೋಕ್ಕಾಗ್ತಿಲ್ಲ, ನನ್ನ ಮನೆಗೆ ಕಳಿಸಿ, ನಾನು ಮನೆಗೆ ಹೋಗ್ತೀನಿ ಅಂದ್ಕೊಂಡು ಅಂದ್ಕೊಂಡು ಅಂದ್ಕೊಂಡೇ ಚೆನ್ನಾಗಿ ಆಡ್ತಾ ಇದ್ದಾನೆ. ಇನ್ನೂ ಮೊನ್ನೆ ಎಲ್ಲ ಹೇಳಿದ್ನಲ್ಲ, ಮೂರು ವಾರ ಇದೆ ನಾನು ಮನೆಗೆ ಬರ್ತೀನಿ ಗೆಳತಿ ಅಂತೇಳಿ ಹಾಡಾಡ್ತಿದ್ದ. ಸೊ ನಾನು ಸೋಲ್ತೀನಿ ಮನೆಗೆ ಬರ್ತೀನಿ ಅಂತೇಳ್ಬಿಟ್ಟು ಅವನು ಮೆಸೇಜ್ ಕೊಟ್ಟ. ಬಟ್ ಆ ಥರ ಅಲ್ಲ, ಅವನ ಆಟನ ಅವನು ಎಷ್ಟು ಕೂಲಾಗಿ ಆಡ್ತಾ ಇದ್ದಾನೆ, ಯಾವ ಟೆನ್ಷನ್ ಇಲ್ಲ, ಯಾವ ಕಿರಿಕಿರಿ ಇಲ್ಲ, ಏನಿಲ್ಲ. ಅವ್ನಿಗೆ ಹೆಂಗೆ ಬರುತ್ತೋ ಹಾಗೆ ನಿಯತ್ತಾಗಿ ಕರೆಕ್ಟಾಗಿ ಆಡ್ತಾ ಇದ್ದಾನೆ ಹನುಮ. ಮೊನ್ನೆ ಎಲ್ಲರೂ ಬಿದ್ದು ಬಿದ್ದು ಅವ್ರ ಮೇಲೆ ಇವ್ರು ಬಿದ್ದು, ಇವ್ರ ಮೇಲೆ ಅವ್ರು ಬಿದ್ದು ಬಾಲ್ನ ಕಲೆಕ್ಟ್ ಮಾಡ್ಕೊತಾ ಇದ್ದರು, ಭವ್ಯ ಆಗಿರ್ಬೋದು ಎಲ್ಲರೂ. ಬಟ್ ಮೋಕ್ಷಿತ ಇಲ್ಲ, ನಾನು ಕೆಳಗಡೆ ಬಿದ್ದರೆ ಮಾತ್ರ ತೊಗೋತೀನಿ, ಅವ್ರ ಬುಟ್ಟಿಯಲ್ಲಿ ಇವ್ರ ಬುಟ್ಟಿಯಲ್ಲಿರೋದು ನಾನು ತೊಗೊಳ್ಳೋದಿಲ್ಲ, ಅದು ನನಗಿಷ್ಟ ಆಗಲ್ಲ, ಆ ಆ ಥರ ತೊಗೊಳ್ಳೋದು. ನಾನು ಕಷ್ಟಪಟ್ಟು ಕೆಳಗಡೆ ಬಿದ್ದಿರೋದು ಮಾತ್ರ ನಾನು ಆಯ್ಕೆ ಮಾಡ್ಕೋತೀನಿ, ನಾನು ಗೆದ್ದರೂ ಅಷ್ಟೇ ಸೋತರೂ ಅಷ್ಟೇ ಅನ್ನೋ ಮಾತಾಡಿದ್ಲು. ಅದು ಒಂಥರ ಖುಷಿ ವಿಚಾರ ಹೇಳಬೇಕಂದ್ರೆ, ಯಾರಿಗೂ ಮೋಸ ಮಾಡಿ ಗೆಲ್ಲಬೇಕು ಅನ್ನೋ ಥರ ಇಲ್ಲ. ಇನ್ನು ಭವ್ಯ ಅಂತೂ ಯಪ್ಪ ಏನು ಮೋಸವಾಗಿ ಆಡಿದ್ಲು ಗುರು ಈ ವಾರ. ತು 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 ರಜತ್ ಎಷ್ಟು ವರ್ಸ್ಟಾಗಿ ಏನು ಉಸ್ತುವಾರಿ ಮಾಡಿದ್ನೋ ಇವಳು ಅಷ್ಟೇ ವರ್ಸ್ಟಾಗಿ. ಪ್ರಾಮಾಣಿಕತೆ ಅನ್ನೋದಿರಲಿಲ್ಲ ಭವ್ಯನ ಆಟದಲ್ಲಿ, ನಿಯತ್ತು ಅನ್ನೋದಿರಲಿಲ್ಲ ಭವ್ಯನ ಆಟದಲ್ಲಿ. ಏನು ನಾಟಕ ಮಾಡೋದೇನು, ಹೊಟ್ಟೆ ನೋವು ಅನ್ನೋದೇನು, ಬೀಳೋದೇನು, ಮತ್ತು ಯಾರಾದರೂ ಬಾಲ್ ಸಿಕ್ತು ಅಂದರೆ ಹೋಗಿ ಅವ್ರ ಬಾ ಅವರ ಇದನ್ನು ಬಾಯ್ ಕಸ್ಕೊಂಡ್ಬಿಟ್ಟು ಎಲ್ಲ ಕೆಳಗಡೆ ಬಾಲ್ ಎಸೆದ್ಬಿಟ್ಟು ಹೋಗಿ ಆಯ್ಕೆ ಆರಿಸ್ಕೊಳ್ಳೋದೇನು, ಅದು ಆವಾಗ ನೆನಪಾಗ್ಲಿಲ್ವ ಇವಳು ಹೊಟ್ಟೆ ನೋವು ಎಲ್ಲ. ಏನು ಆಟ ಆಡ್ತಾ ಹನುಮಂತನ ಹೊಡೆದಿದ್ದು ಬೇರೆ. ಹನುಮಂತ ಯಾಕೆ ಹೊಡಿಬೇಕಾಗಿತ್ತು? ನಮ್ಮ ಉತ್ತರ ಕರ್ನಾಟಕ ಹುಡುಗ ಆಗಿದ್ದಕ್ಕೆ ಅವನು ಸ್ ಏನೋ ಹೋದ್ರು ಹೋಗಲಿ ಅಂತ ಸುಮ್ಮನಿದ್ದಾನೆ. ಬಟ್ ಅದು ಯಾವುದೋ ಸೀರಿಯಸ್ ತೊಗೊಂಡೇ ಇಲ್ಲ ಅವನು ಹೇಳ್ಬೇಕಂದ್ರೆ. ಅದೇ ಯಾರೋ ರಜತೋ ತ್ರಿವಿಕ್ರಮೋ ಅಥವಾ ಬೇರೆ ಯಾರೋ ಆಗಿದ್ರೆ ಸುಮ್ಮನಿರ್ತಿದ್ರಾ? ಇಷ್ಟೊತ್ತಿಗಾಗಲೇ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿರೋಳು ಭವ್ಯ. ಆದರೂ ಅದು ಯಾರಿಗೂ ಅಷ್ಟು ಸೀರಿಯಸ್ ಆಗಿ ಕಂಡಿಲ್ಲ ಅಂದರೆ ಬೇರೆಯವರಿಗೆಲ್ಲ ಒಂದು ಲೆಕ್ಕ, ಇವ್ರಿಗೆ ಇನ್ನು. ಬಿಗ್ ಬಾಸ್ ಮನೆಯಲ್ಲಿ ಭವ್ಯ ಚೆನ್ನಾಗಿ ಆಡ್ತಾಳೆ, ಒಂದು ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಬಟ್ ಹಂಗಂತ ಹೇಳ್ಬಿಟ್ಟು ಇನ್ನೊಬ್ಬರ ಮೇ ಇನ್ನೊಬ್ಬರಿಗೆ ಮೋಸ ಮಾಡಿಕೊಂಡು ಆ ಥರ ಎಲ್ಲ ಆಡಬಾರ್ದು. ಆ ಹನುಮಂತನ ನುಗ್ಗಿಸಿ ಹೊಡೆದು ಬಡ್ದು ಆಟ ಆಡೋದು ಅದು ಯಾವ ನ್ಯಾಯ ಅದು? ಅಷ್ಟು ಅಗ್ರೆಸಿವ್ ಆಗಿ ಆಡುವಂಥದ್ದು ಏನಿತ್ತು? ಅಗ್ರೆಸಿವ್ ಆಗಿ ಆಡಬೇಕು, ತಾನು ಗೆಲ್ಲಬೇಕು ಅನ್ನೋದರಲ್ಲಿ ಅಗ್ರೆಸಿವ್ ಓಕೆ, ಬಟ್ ತೀರಾ ಅಗ್ರೆಸಿವ್ ಒಳ್ಳೆಯದು ಅಲ್ಲ ಅಂತ ನಂಗನ್ಸುತ್ತೆ. ಸೊ ಭವಿನ್ ಒಳ್ಳೆ ಚೆನ್ನಾಗಿ ಆಡ್ತಾಳೆ, ಇಲ್ಲ ಅಂತಲ್ಲ, ಬಟ್ ಎಲ್ಲೋ ಒಂದು ಕಡೆ ಸಣ್ಣ ಅವಳ ಇದು ನನಗೆ ಇಷ್ಟ ಆಗಿ. ಇನ್ನು ಇಲ್ಲಿ ಭವ್ಯನ ಸೇಫ್ ಮಾಡ್ತಿರೋರು ವ್ಯಕ್ತಿಗಳು ಈ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಯಾಕೆ ಸೇವ್ ಮಾಡ್ತಾರೆ? ಅವರಿಗೆ ಇವಳನ್ನ ಸೇವ್ ಮಾಡೋದ್ರಿಂದ ಏನು ಲಾಭ, ಇವಳಿಗೆ ಸಪೋರ್ಟ್ ಮಾಡೋದ್ರಿಂದ ಏನು ಲಾಭ? ಎಲ್ಲರೂ ಕಂಟೆಸ್ಟೆಂಟ್ಸ್ ಅಂದಮೇಲೆ ಇವಳನ್ನು ಅದೇ ರೀತಿಯೇ ನೋಡಬೇಕು. ಬಟ್ ಸಪೋರ್ಟ್ ಮಾಡೋದು, ಇದು ಸೇಫ್ ಮಾಡೋದು, ಅವಳನ್ನ ವಹಿಸ್ಕೊಂಡು ಮಾತಾಡೋದು ಎಲ್ಲ ಯಾಕೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಸುದೀಪ್ ಸರು ಭವಿಗೆ ಸಪೋರ್ಟ್ ಮಾಡಿ ಮಾತಾಡ್ತಾರೆ. ಇನ್ನು ರಜತ್ತು ಕೆಲವೊಂದು ಟಾಸ್ಕಲ್ಲಿ ಭವಿಂಗೆ ಸಪೋರ್ಟ್ ಮಾಡಿ ಮಾತಾಡ್ತಿದ್ದಾನೆ. ಅವನೇ ಬಾಯ್ ಬಿಟ್ಟು ಹೇಳಿದಾನೆ, ನಾನು ಭವಿನ ಕಡೆ ಗಮನನೇ ಕೊಟ್ಟಿಲ್ಲ, ಅವಳು ಚೆನ್ನಾಗಿ ಆಡ್ತಿದ್ದಾಳೆ ಅಂದ್ಬಿಟ್ಟು ನಾನು ಭವಿನ ಕಡೆ ಗಮನ ಕೊಡಲಿಲ್ಲ, ಅವಳು ಅವಳ ಕಡೆ ಅವ್ನು ನೋಡೋಕ್ಕೆ ಹೋಗಲಿಲ್ಲ ನಾನು. ನಾ ಚೈತ್ರ ಮತ್ತು ಹನುಮಂತು ಇವ್ರನ್ನೆಲ್ಲ ನೋಡ್ತಾ ಇದ್ದೆ, ಗೌತಮಿ ಅವ್ರನ್ನ ನೋಡ್ತಾ ಇದ್ದೆ. ಗೌತಮಿ ತುಂಬ ಇದು ಮಾಡ್ತಾರೆ ಆಟನ, ಸೊ ಆ ಕಡೆ ನಾನು ಆ ಕಡೆ ಗಮನ ಕೊಟ್ಟೆ ಹೊರತು ಗೌತಮಿ ಭವಿನ ನಾನು ನೋಡಲೇ ಇಲ್ಲ ಅಂತ ಹೇಳ್ತಾನೆ. ಯಾಕೆ ಭವಿನ ನೋಡಲಿಲ್ಲ? ಅವಳು ಬಾ ಭವ್ಯ ಒಬ್ಬಳೇ ನಾನು ನಿಯತ್ತಾಗಿ ಆಡೋದು, ಇವ್ನು ಯಾರೂ ನಿಯತ್ತಾಗಿ ಆಡೋದಿಲ್ವಾ? ಭವ್ಯನೇ ಎಷ್ಟು ಈ ವಾರ ಎಷ್ಟು ಮೋಸವಾಗಿ ಆಡಿದ್ದಾಳೆ. ಈ ಈ ಟೈಮು ನೀನು ಭವ್ಯ ಮನೆಗೆ ಹೋಗಬೇಕು ಅಂತ ಹೇಳ್ದಲ್ಲ, ಮತ್ತೆ ಯಾಕೆ ಹೇಳಿದೆ ಆ ಥರ ಸಪೋರ್ಟ್ ಮಾಡ್ಕೊಂಡು? ಆ ಮೋಸ ಮೋಸದ ಆಟ ಆಡೋದು ಒಂದು ಆಟನೇ ಅಲ್ಲ ನನ್ನ ಪ್ರಕಾರ. ಮೋಸ ಆಡಿ ಮೋಸ ಮಾಡಿ ಗೆಲ್ಲುವಂಥದ್ದು ಆಟನೇ ಅಲ್ಲ, ನಿಜಾಯಿತಿಯಿಂದ ಆಡೋದೇ ಆಟ. ಅದು ಲೈಫಲ್ಲಿ ಬಿಗ್ ಬಾಸ್ ಮನೇಲಿ ಕಪ್ ತೊಗೊಳ್ಬೇಕಂತಲೇ ಹಿಂಗೆ ಮಾಡ್ತಿದ್ದೀರಿ, ಬಟ್ ಅದು ಕರೆಕ್ಟ್ ಅಲ್ಲ. ಅದೇ ಭವ್ಯಂಗೆ ಹೊರಗಡೆ ಯಾರನ್ನ ಕಳಿಸ್ಬೇಕು ಈ ವಾರ ಅಂತ ಹೇ ಸುದೀಪ್ ಸರ್ ಕೇಳಿದಾಗ ಎಲ್ಲರೂ ಪ್ರತಿಯೊಬ್ಬರು ಭವ್ಯ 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 ಅಂದರೆ ಯಾಕೆ ಹೇಳ್ರಿ? ಅವಳು ನಿಯತ್ತಾಗಿ ಕರೆಕ್ಟಾಗಿ ಈ ವಾರ ಆಡಿಲ್ಲ ಅಂತ ಹೇಳ್ಬಿಟ್ಟು. ಅವಳು ಕೂಡ ಕೆಲವೊಂದು ತಪ್ಪುಗಳನ್ನ ಮಾಡಿದಾಳೆ, ಹನುಮಂತಂಗೆ ಹೊಡೆದಿದ್ದಾಳೆ, ಕರೆಕ್ಟಾಗಿ ಆಡೇ ಇಲ್ಲ ಅವಳು ಈ ವಾರ. ಆಟದ ವಿಚಾರ ಅಂತ ಬಂದರೆ ಭವ್ಯ ಒಳ್ಳೆ ಕಂಟೆಸ್ಟೆಂಟು, ಅದನ್ನು ನಾನು ಒಪ್ಕೋತೀನಿ. ಬಟ್ ಮೋಸವಾಗಿ ಆಡಬಾರ್ದು, ನಿಯತ್ತಾಗಿ ಆಡಬೇಕು ಅನ್ನೋದು ನಂದು. ಕಪ್ಪು ಗೆಲ್ಲೋದಕ್ಕೋಸ್ಕರ ನಮ್ಮತನನ ನಾವು ಕಳ್ಕೊಬಾರ್ದು, ನಮ್ಮತನನ ನಾವು ಬ್ಯಾಡಾಗಿ ಇನ್ನು ಪ್ರಪಂಚದ ಮುಂದೆ ತೋರಿಸ್ಕೋಬಾರ್ದು. ನಾವೇನಿದೀವೋ ನಾವು ನಾವಾಗೇ ಇರಬೇಕು, ನಾವು ನಾವಾಗೇ ಪ್ರಪಂಚದ ಮುಂದೆ ತೋರಿಸ್ಕೋಬೇಕು ಅನ್ನೋದು ನಂದು ಒಪಿನಿಯನ್ ಭವ್ಯ. ಇನ್ನು ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಿದ್ದಾನೆ, ಎಲ್ಲ ಒಳ್ಳೆಯ ಕಂಟೆಸ್ಟೆಂಟ್ ಅಂತ ಹೇಳ್ಬಿಟ್ಟು ಅವನಿಗೆ ಬ ಇವನೇ ಗೆಲ್ಲೋದು ಅಂತೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಅವನು ಕೂಡ ಅವನ ಆಟನ ಅವ್ನು ಚೆನ್ನಾಗಿ ಆಡ್ತಾ ಇದ್ದಾನೆ. ಇನ್ನು ಮಂಜು ವಿಷಯಕ್ಕೆ ಬರೋದಾದರೆ ಮಂಜು ಬಗ್ಗೆ ಹೇಳೋದಕ್ಕೆ ಏನೂ ಉಳಿದಿಲ್ಲ. ಅವ್ರ ಮನೆಯವ್ರು ಬಂದು ಹೋದ್ಮೇಲೂ ಅವ್ರ ಮನೆಯವ್ರು ಹೇಳಿದ ಮಾತು ಕೂಡ ಅವ್ನು ಯಾವುದೂ ಸೀರಿಯಸ್ ಆಗಿ ತೊಗೊಂಡಿಲ್ಲ, ಚೆನ್ನಾಗಿ ಆಡ್ತಾ ಇಲ್ಲ, ಸುಮ್ಮನೆ ಏನೋ ಒಂದು ಆಡಬೇಕು ಅಂತ ಆಡ್ತಿದ್ದಾನೆ. ಬಟ್ ಫೈನಲ್ವರೆಗೂ ಬರೋದು ನನಗೆ ಯಾಕೋ ಡೌಟೆ, ಕಪ್ ತೊಗೊಳ್ಳೋದು ಡೌಟೆ ಬಿಡು ಅವನು. ಅವನು ಆಟ ಅವನು ಹೇ ಇವನು ಹೇಳ್ದಂಗೆ, ತ್ರಿವಿಕ್ರಮ್ ಹೇಳ್ದಂಗೆ ಹುಲಿಯಾಗಿದ್ದವನು ಈಗ ಇಲಿ ಆಗಿಬಿಟ್ಟಿದ್ದಾನೆ. ಹುಲಿ ಆಗಿರೋನು ಈಗ ಬೆಕ್ಕು. ಹುಲಿಯಾಗಿ ಆಡಿದರೆ ಚೆನ್ನಾಗಿರ್ತಿತ್ತು. ಹುಲಿ ಬೆಕ್ಕು, ಇಲಿ ಮರಿ ಬೆಕ್ಕು ಆದರೆ ಚೆನ್ನಾಗಿರೋದಿಲ್ಲ. ಹುಲಿ ಹುಲಿ ಆದ್ರೇ ಚೆಂದ, ಹುಲಿ ಹುಲಿ ಆಟ ಆಡಿದ್ರೇ ಚೆಂದ, ಹುಲಿಯ ಹುಲಿಯಾಗಿದ್ರೇ ಚೆಂದ, ತ್ರಿವಿಕ್ರಮ್ ಹೇಳಿರೋ ಹಾಗೆ. ಸೊ ಭವಿನ್ ಯಾವುದೋ ಗೌತಮಿ ಜೊತೆ ಸೇರಿ ಮಂಜು ಹಾಳಾದ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ನನ್ನ ಪ್ರಕಾರ. ಗೌತಮಿ ಅವ್ರ ಹಸ್ಬೆಂಡ್ ಬಂದು ಹೋದ್ಮೇಲೆ ಚೆನ್ನಾಗಿ ಒಳ್ಳೆ ಇದಾಗಿದ್ದಾಳೆ, ಚೆನ್ನಾಗಿ ಆಡ್ತಿದ್ದಾಳೆ. ಬಟ್ ಈ ವಾರ ಅವಳು ಆಟದಿಂದ ಆಚೆ ಬಂದಳು, ನಾಮಿನೇಟ್ ಆದಳು. ಪಾಪ.
ಏನು ಮಾಡೋಕ್ಕೆ ಬರಲ್ಲ. ಅದು ಮಂಜುನ ಮೇಲೆ ಹೇಳ್ತಾಳೆ, ಮಂಜು ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ಬಿಟ್ಟು, ನಾನೇ ಹೋಗ್ತಿದ್ದೆ ನೀರಲ್ಲಿ, ನಾನೇ ಮಲ್ಕೋತಾ ಇದ್ದೆ, ಸೊ ನೀರಲ್ಲಿ ನೀನು ಹೋಗಬಾರ್ದಾಗಿತ್ತು, ನಿನಗೆ ನೀರು ಆಗೋದಿಲ್ಲ ಅಂತ ನಂಗೆ ಗೊತ್ತಿತ್ತು, ನಾನು ಮೊದಲೇ ಹೇಳಿದ್ದೆ ಅಂತ ಹೇಳ್ಬಿಟ್ಟು ಆ ಒಂದು ವಿಚಾರದಲ್ಲಿ ಬೇಜಾರಾಗಿ ಕೂತ್ಕೋತಾಳೆ. ಚೆನ್ನಾಗಿ ಆಡ್ತಾರೆ ಇಬ್ಬರೂ, ಬಟ್ ಲಾ ಇವರೇ ಗೆಲ್ಲಬೇಕು ಅಂತಿದ್ದಿದ್ದು. ಲಾಸ್ಟ್ ಮೂಮೆಂಟಲ್ಲಿ ಮಂಜು ಎದ್ದಿದ್ದಕ್ಕೆ ಒಂಚೂರು ಇನ್ನೊಂದು ಇನ್ನೊಂದು ಚೂರಲ್ಲಿ ಸರಿಯಾಗಿ ಆಡಿದ್ದಿದ್ರೆ ಇವರೇ ಗೆಲ್ತಾಯಿದ್ರು ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ. ಬಟ್ ಮಂಜು, ಗೌತಮಿ ಇವರೆಲ್ಲ ಗೆಲ್ತಾಯಿದ್ರು. ಎಲ್ಲೋ ಒಂದು ಕಡೆ ಲಾಸ್ಟ್ ಲಾಸ್ಟಲ್ಲಿ ಲಾಸ್ಟ್ ಮೂಮೆಂಟ್ ಇನ್ನೇನು ಗೆದ್ದರು ಅನ್ನೋ ಲಾಸ್ಟ್ ಮೂಮೆಂಟಲ್ಲಿ ಸೋತೋಗ್ಬಿಟ್ರು. ಆದ್ದರಿಂದ ಆಟದಿಂದ ಆಚೆ ಉಳಿದ್ರು ಅವರು. ನೋಡ್ಬೇಕು ಇನ್ನೇ ನೆಕ್ಸ್ಟು ಬಿಗ್ ಬಾಸ್ ಏನು ಆಟ ಕೊಡ್ತಾರೆ, ಆವಾಗ ಯಾವ ಥರ ಆಡಿ ಗೆಲ್ತಾರೆ ನೋಡಿ. ತ್ರಿವಿಕ್ರಮ್, ರಜತ್ತು, ಗ ಇನ್ನು ಹನುಮಂತು, ಭವ್ಯ ಇವರೆಲ್ಲ ಒಳಗಡೆ ಹೋಗಿದ್ದಾರೆ. ಸೊ ಇನ್ನು ನೆಕ್ಸ್ಟು ಉಳಿದಿರೋದು ಇನ್ನು ಸ್ವಲ್ಪ ಜನ ಏನಿದಾರಲ್ಲ, ಮಂಜು, ಗೌತಮಿ, ಚೈತ್ರ ಇವರೆಲ್ಲ, ಧನ್ರಾಜ್, ಸೊ ಇವರೆಲ್ಲ ಏನು ಮಾಡ್ತಾರೆ ಗೊತ್ತಿಲ್ಲ, ಯಾವ ಥರ ಆಡಿ ಒಳಗೆ ಬರ್ತಾರೋ. ಸೊ ಇನ್ನು ಮೋಕ್ಷಿತಾ ಮೋಕ್ಷಿತಾ ಕೂಡ ಚೆನ್ನಾಗಿ ಆಡಿ ಒಳಗಡೆ ಬರ್ಬೋದಿತ್ತು, ನೋಡ್ಬೇಕು ಏನು ಮಾಡ್ತಾರೆ. ಉಳಿದಿರೋದು ಇನ್ನು ಒಂದೇ ಒಂದು ವಾರ ಮಾತ್ರ ಇವರಿಗೆಲ್ಲ, ಅಂದರೆ ಫಿನಾಲೆ ಮೇನ್ ಇದಕ್ಕೆ ಯಾರು ಹೋಗಿಲ್ವೋ ಅವ್ರಿಗೆ ಉಳಿದಿರೋದು ಈ ವಾರ ಬಿಟ್ಟರೆ, ಈ ವಾರ ಇನ್ನೇನು ಇವತ್ತು ಯಾರು ಹೋಗ್ತಾರೋ ಗೊತ್ತಿಲ್ಲ. ಏನು ನಾಳೆಯಿಂದ ಮಂಡೇಯಿಂದ ಶುಕ್ರವಾರದವರೆಗೂ ಎಷ್ಟು ಜನ ಕರೆಕ್ಟಾಗಿ ಆಡ್ತಾರೋ ಅವರು ಇನ್ನು ಫಿನಾಲೆಗೆ ಹೋಗ್ತಾರೆ, ಇನ್ನು ಮಿಕ್ಕಿದವ್ರು ಮನೆಗೆ ಹೋಗ್ತಾರೆ. ಉಳಿದಿರೋರವ್ರಿಗೆ ಇನ್ನು ಒಂದೇ ಒಂದು ವಾರ, ಕೇವಲ ಒಂದೇ ವಾರ. ಇನ್ನು ಧನ್ರಾಜ್ ಧನ್ರಾಜನ್ನ ಹೊರಗಡೆ ನಾಮಿನೇಟ್ ಮಾಡುವಂಥ ಇದು ಇರಲಿಲ್ಲ ಅನಿಸುತ್ತೆ. ಪಾಪ ಅವನು ಎಷ್ಟು ಎಫರ್ಟ್ ಹಾಕಿ ಎಂಟರ್ಟೈನ್ಮೆಂಟ್ ಕೊಟ್ಟು ಎಲ್ಲ ಚೆನ್ನಾಗಿ ಆಡ್ತಿದ್ದಾನೆ, ನಿಯತ್ತಾಗಿ ಆಡ್ತಾನೆ. ಅವನ್ನ ಹೊರಗಡೆ ಇಡುವ ಅಷ್ಟು ಅವನೇನು ಕಳಪೆ ಅಲ್ಲ ಅನ್ನೋದು ನನ್ನ ಒಪಿನಿಯನ್. ಯಾಕಂದ್ರೆ ರಜತ್ ಕೂಡ ಹೇಳ್ತಾನೆ, ಧನರಾಜನ್ನ ಯಾಕೆ ಹೊರಗಡೆ ಕಳಿಸಿದ್ರಿ, ಅವನು ಅಷ್ಟೊಂದು ಇದು ಆಗಿರಲಿಲ್ಲ, ತೊಗೋಬೋದಾಗಿತ್ತು ಅಂತೆಲ್ಲ ಹೇಳ್ತಾನೆ. ಇದರೆಲ್ಲ ಕರೆಕ್ಟ್ ಹೇಳಿದಾನೆ ಅವನು ರಜತ್ತು. ಬಟ್ ರಜತ್ ಧನ್ರಾಜನ ಹೊರಗಡೆ ಉಳಿಸುವಂಥದ್ದು ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಅವನು ಒಳ್ಳೆಯ ವ್ಯಕ್ತಿ, ಚೆನ್ನಾಗಿ ಆಡ್ತಾನೆ, ಪ್ರಾಮಾಣಿಕವಾಗಿ ಆಡ್ತಾನೆ, ಯಾವುದೇ ತಪ್ಪಿರಲಿ ಸರಿ ಇರಲಿ ಹಂಚ್ಕೋತಾನೆ, ಶೇರ್ ಮಾಡ್ಕೋತಾನೆ, ಎಷ್ಟು ಚೆನ್ನಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಬಿಗ್ ಬಾಸ್ ಮನೇಲಿ ಎಲ್ಲರೂ. ಧನ್ರಾಜ್ ಒಬ್ಬ ಉತ್ತಮ ಆಟಗಾರ ಅಂದರೆ ತಪ್ಪಿಲ್ಲ, ಯಾಕಂದರೆ ಒಳ್ಳೆ ಎಂಟರ್ಟೈನರು, ತುಂಬ ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಾನೆ. ಬಿಗ್ ಬಾಸ್ ಏನಾದರೂ ಈ ಈ ವಾರ ಒಂದೊಳ್ಳೆ ಟಾಸ್ಕ್ ಕೊಟ್ಟು ಅವನು ಅದರಲ್ಲಿ ಧನ್ರಾಜ್ ಗೆದ್ದು ಫಿನಾಲೆಗೆ ಹೋಗಲಿ ಅಂತ ನಾನು ಹಾರೈಸ್ತೀನಿ. ಯಾಕಂದರೆ ಒಳ್ಳೆ ಎಂಟರ್ಟೈನರು, ಇನ್ನೂ ಎರಡು ವಾರ ಇದೆ, ಚೆನ್ನಾಗಿ ಗೆಲ್ಲಿ. ಬಟ್ ಟ್ರೋಫಿ ಗಿಫಿ ತೊಗೋತಾನೋ ಇಲ್ಲ ನನಗಂತೂ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಇರೋವರೆಗೂ ಅವ್ನು ಇರ್ತಾನೆ ಅನ್ನೋದೊಂದು ನಮ್ಮ ನಂಬಿಕೆ. ಎಲ್ಲರೂ ಅವನ ಆಚೆ ಇಟ್ಟಿರೋದು ಒಂಚೂರು ನನಗಂತೂ ಸರಿ ಕಾಣಲಿಲ್ಲ. ಅವನೇ ಹೇಳ್ತಾನೆ, ಪಾಪ ನಾ ಇಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಮಾಡಿ ಇಷ್ಟೆಲ್ಲ ಮಾಡಿ ಏನು ಉಪಯೋಗ ಅಂತೇಳ್ಬಿಟ್ಟು ಅಂತಾನೆ, ಅದು ನಿಜ. ಇನ್ನು ಚೈತ್ರ, ಇನ್ನು ಕೆಲವರು ಈ ವಾರನೇ ಹೋಗಬಹುದು ನನ್ನ ಪ್ರಕಾರ, ಇವತ್ತು ಸಂಡೇನೇ ಹೋಗ್ಬೋದು.
ಚೈತ್ರ ಆಗಿರ್ಬೋದು, ಇನ್ನು ಕೆಲವರು ಮಂಜು, ಗೌತಮಿ. ಮಂಜು ಒಳ್ಳೆ ಕಂಟೆಸ್ಟೆಂಟು, ಬಟ್ ಸರಿಯಾಗಿ ಆಡ್ತಾ ಇಲ್ಲ ಅವನು ನನ್ನ ಪ್ರಕಾರ. ಇನ್ನು ಗೌತಮಿ ಚೆನ್ನಾಗಿ ಆಡ್ತಾಳೆ ಎಲ್ಲೊಂದು ಕಡೆ, ಗೊತ್ತಿಲ್ಲ. ಇನ್ನು ಭವ್ಯ ಕೂಡ ಏನು ಕ್ಯಾಪ್ ಇದು, ಭವ್ಯ ಕೂಡ ಕಪ್ಪು ತೊಗೊಳ್ಳೋದು ಡೌಟೇ ನನಗಂತೂ. ಇನ್ನು ಮೋಕ್ಷಿತಾ ಕೂಡ ಎಲ್ಲೋ ಸ್ವಲ್ಪ ಇನ್ನೂ ಎಫರ್ಟ್ ಹಾಕಬೇಕು, ಹಾಕ್ತಿಲ್ಲ ಅವಳು. ಇನ್ನು ಇದರಲ್ಲೇ ನೋಡಬೇಕು. ಹನುಮಂತು ಗೆಲ್ಬೋದು ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು? ನಿಮ್ಮ ಫ್ಯಾನ್ ಯಾರು, ಯಾರು ಗೆಲ್ತಾರೆ ಅಂತ ನಿಮ್ಗೆ ಅನಿಸುತ್ತೆ ಫ್ರೆಂಡ್ಸ್? ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಿಮ್ಮ ಸ್ಪ ಚೆನ್ನಾಗಿ ಆಡೋರು, ಒಳ್ಳೆ ಕಂಟೆಸ್ಟೆನ್ಸಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಅನ್ನೋದನ್ನು ತಿಳಿಸಿ. ನಿಮ್ಮ ಪ್ರಕಾರ ನೀವು ಯಾರನ್ನ ತುಂಬ ಇದು ಮಾಡ್ತೀರೋ ನಿಮ್ಮ ಅವರೆಲ್ಲ ಚೆನ್ನಾಗಿ ಆಡಲಿ, ಚೆನ್ನಾಗಿ ಗೆಲ್ಲಲಿ ಅಂತ ಹಾರೈಸ್ತಾ, ಯಾರ್ಯಾರ ಫ್ಯಾನು ನನಗಂತೂ ಗೊತ್ತಿಲ್ಲ. ಕೆಲವರು ಭವ್ಯನ ಫ್ಯಾನ್ ಆಗಿರ್ತಾರೆ, ಇನ್ನು ಕೆಲವರು ಗೌತಮಿ ಫ್ಯಾನ್ ಆಗಿರ್ತಾರೆ, ಇನ್ನು ಕೆಲವರು ಮ ಹನುಮಂತು ಫ್ಯಾನ್ ಆಗಿರ್ತಾರೆ, ಇನ್ನು ಕೆಲವರು ತ್ರಿವಿಕ್ರಮ್ ಫ್ಯಾನ್ ಆಗಿರ್ತಾರೆ. ಇದೇ ಥರ ನೀವು ಯಾರ್ಯಾರು ಗೆಲ್ಲಬೇಕಂತಿದ್ದೀರೋ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಎಲ್ಲ ಬಿಗ್ ಬಾಸ್ ಮನೆಯಲ್ಲಿರೋರು ಒಂಬತ್ತು ಜನ, ಒಂಬತ್ತು ಜನದಲ್ಲಿ ಯಾರು ಈ ವಾರ ಹೋಗ್ತಾರೋ, ಮುಂದಿನ ವಾರ ಕೆಲವು ಜನ ಹೋಗ್ತಾರೆ, ಇನ್ನು ಉಳಿಯೋದು ಐದು ಜನ ಮಾತ್ರ ಫಿನಾಲೆಗೆ. ಇನ್ನು ಚೆನ್ನಾಗಿ ಆಡಲಿ, ಗೆಲ್ಲಿ ಅಂತ ಹೇಳಿ thank you, bye bye.